ರಾಯಬಾಗ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸತತ 6ನೇ ವರ್ಷ 9 ಭೀಮಾ ಕೊರೆಗಾಂವ ವಿಜಯೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಗಣೇಶ್ ಕಾಂಬಳೆ ಹಾಗೂ ಭೀಮಾ ಕೊರೆಗಾಂವ ಕಮಿಟಿಯಿಂದ ಶೌರ್ಯ ದಿನವಾದ ಭೀಮಾ ಕೊರೆಗಾಂವ ಆಚರಣೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಕುಡಚಿ ಶಾಸಕ ಮಹೇಂದ್ರ ತಮ್ಮನವರ್ ವಿಜಯ ಸ್ತಂಭಕ್ಕೆ ಪುಷ್ಪಾರ್ಪಣೆ ಮಾಡಿದರು. ಅಬಾಜಿ ಫೌಂಡೇಶನ್ ಅಧ್ಯಕ್ಷ ಪ್ರಣಯ ಪಾಟೀಲ, ಸಂಜು ತಳವಾರ್ ಅತಿಥಿಗಳಾಗಿ ರಾಯಬಾಗ್ ತಹಶೀಲ್ದಾರ ಸುರೇಶ ಮುಂಜೆ, ಉಪ ತಹಶೀಲ್ದಾರ ಪರಮಾನಂದ ಮಂಗಸೊಳೆ, ಸರ್ಕಾರಿ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ RH ರಂಗಣ್ಣವರ, ಅಂತಾರಾಷ್ಟ್ರೀಯ ಚಿತ್ರಕಲಾರಾದ ಬಾಬುರಾವ್ ನಿಡೋಣಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಮಖಂಡಿ ಪ್ರಾಂಶುಪಾಲರಾದ ಡಾಕ್ಟರ್ ಅರುಣ್ ಕಾಂಬಳೆ, ನ್ಯಾಯವಾದಿಗಳಾದ ತಾನಾಜಿ ಶಿಂದೆ, ರಾಜು ಶಿರಂಗಾವಿ ಇನ್ನೂ ಅನೇಕ ಮುಖಂಡರು ಆಗಮಿಸಿ ವಿಜಯ ಸ್ತಂಭಕ್ಕೆ ಪುಷ್ಪಾರ್ಚನೆ ಮಾಡಿ ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಂದಿನ ಕಾಲಘಟ್ಟದಲ್ಲಿ ಅಸ್ಪೃಶ್ಯರನ್ನು ಕೀಳಾಗಿ ಕಾಣುತ್ತಿದ್ದ ಮೇಲ್ವರ್ಗ ಜನರು ತಮ್ಮ ಸ್ವಾಭಿಮಾನಗೋಸ್ಕರ ಬ್ರಿಟಿಷರ ಸೇನೆಯಲ್ಲಿ ಸಿದ್ದನಾಥ್ ತಂಡದವರು ಸಿಪಾಯಿಗಳಾಗಿ ಪೇಶವೆಗಳೊಂದಿಗೆ ಯುದ್ಧ ಮಾಡಿ ಸೈನಿಕರು ಸ್ವಾಭಿಮಾನದ ವಿಜಯ ಸಾಧಿಸಿದ ಮಹಾನ ನಾಯಕರನ್ನು ನೆನೆಸಲಾಯಿತು. ಇದೇ ಸಮಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ದಲಿತ ಮುಖಂಡರು, ಯುವಕರು, ಯುವತಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬೇರೆ ಕಾರ್ಯಕ್ರಮ ನಿಮಿತ್ತ ತೆರಳಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಆತ್ಮೀಯರಾಗಿರ್ತಕ್ಕಂಥ ಪ್ರಣಯನ ಪಾಟೀಲ್ ಅವರೇ, ತಾಲೂಕಿನ ತಹಶೀಲ್ದಾರ್ ಆಗಿರ್ತಕ್ಕಂಥ SS ಮುಂಜೆ ಸಾಹೇಬ್ರೆ, ಬಾಬುರಾವ್ ನಡೋಣಿ ಅವರೇ, ಯಲ್ಲಪ್ಪ ಶಿಂಗೆ ಅವರೇ, ಜಯಶ್ರೀ ಬಿಡಿ ಅವರೇ.
ಅವರಿಗೆ ಈ ದೇಶದಲ್ಲಿರ್ತಕ್ಕಂಥ ಶೋಷಣೆಗೆ ಒಳಗಾದಂಥ, ಅನ್ಯಾಯಕ್ಕೆ ಒಳಗಾದಂಥ ಮತ್ತು ಕಡೆ ಕಟ್ಟಿನ ಮನುಷ್ಯನವರಿಗೆ ನ್ಯಾಯವನ್ನು ಕೊಡಬೇಕು, ಸಂವಿಧಾನವನ್ನು ಹೋಗಿ ಮುಟ್ಟಿಸ್ಬೇಕಂತಕ್ಕಂಥ ಪ್ರಯತ್ನ ಮಾಡಿದರು. ಅದರ ಜೊತೆಯಲ್ಲಿನೇ ಇವತ್ತು ಇದೇನೋ 1ನೇ ಜಾನ್ವರಿ ನಾವು ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ನಮ್ಮಲ್ಲಿ ಎಲ್ಲರೂ ಶಕ್ತಿ ಬರಬೇಕು, ಶೌರ್ಯ ಬರಬೇಕು, ನಾವೆಲ್ಲರೂ ಮುಂದಕ್ಕೆ ಹೋಗಬೇಕು, ಅನ್ಯಾಯದ ವಿರುದ್ಧ ಹೋರಾಟನ ಮಾಡಬೇಕಾಗೈತಿ. ನಾವು ಏನ್ ಮಾಡಕತ್ತಿದ್ದೀವಿ? ಅನ್ಯಾಯದ ವಿರುದ್ಧ ಹೋರಾಟನ ಮಾಡೋದನ್ನ ಬಿಟ್ಟು ನಾವು ತಪ್ಪು ದಾರಿಯಿಂದ ಎಲ್ಲರೂ ಹೋಗ್ತಾ ಇದ್ದೀವಿ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರಕಾರ ಮತ್ತು ಕೋರೆಗಾಂವದಲ್ಲಿ ಮುಡುಪಾಗಿರ್ತಕ್ಕಂಥ ಹಿರಿಯರ ಆದರ್ಶಗಳನ್ನ ಮುಂದಕ್ಕೆ ತಗೊಂಡು ಹೋಗ್ಲಾಕ ಈ ಸಮಾಜ ಯಾಕೋ ಇವಾಗ ಕಡಿಮೆ ಬೀಳ್ತಾ ಇದೆ ಎಲ್ಲ ಕಡೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಗಣೇಶನಂತ ಕಾರ್ಯಕರ್ತರು ಇರೋದ್ರಿಂದ ಅನೇಕ ಜನ ಇಲ್ಲಿ ಕಾರ್ಯಕರ್ತರು ನೀವು ಇದ್ದೀರಿ. ಗಣೇಶ್ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ಮಾಡೋದ್ರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕೋರೆಗಾಂವದಲ್ಲಿ ನಡೆದಂತ ನಾಯಕ ಇದು ಏನು ನಮ್ಮ ಬಂಧುಗಳಿದಾರೆ, ಅವ್ರ ವಿಚಾರಧಾರೆಗಳನ್ನ ಮುಂದಕ್ಕೆ ಒಯ್ತಕ್ಕಂಥ ಪ್ರಯತ್ನನ ಅವರು ಮಾಡಿದ್ದಾರೆ. ಇದು ಆಯ್ತು ಒಂದನೇ ಭಾಗ. ಎರಡನೇ ಭಾಗ.